ಯಾರ್ದು? ನಂದ? ಅಲ್ಲಿ ಬ್ಯಾಗಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ.
ನೋಡೋದು ಚೆನ್ನಾಗಿ ಕಾಣ್ತೈತೆ ಸೆಟ್ಟು.
ಫೈನಲಿ ಮೇಕಪ್ ಎಲ್ಲ ಮುಗೀತು. ಈಗ ಡ್ರೆಸ್ ವೇರ್ ಮಾಡ್ತಾ ಇದ್ದರೆ, ಯಾವ ಡ್ರೆಸ್ಸು ಅಂತ ಆಲ್ರೆಡಿ ನೋಡಿದ್ದೀರಾ. ಹಾಕ್ಕೊಂಡ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ನೋಡ್ಬೋದು. ನಾನು ಆಲ್ರೆಡಿ ಮುಂಚೆನೇ ತೋರಿಸಿದ್ದೀನಿ ನಿಮಗೆ ಡ್ರೆಸ್ನ. ತುಂಬ ಇಷ್ಟ ಆಯಿತು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ಥರ ಡ್ರೆಸ್ ಹಾಕಿದ್ದೀನಿ ಇವತ್ತು. ಹೇಗೆ ಕಾಣ್ತಿದ್ದೀನಿ ಫ್ರೆಂಡ್ಸ್? ಸ್ವಲ್ಪ ಹುಷಾರಿಲ್ಲ ನನಗೆ, ಹಾಗಾಗಿ ವಾಯ್ಸು ಚೆನ್ನಾಗಿ ಬರ್ತಾಯಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ವಾಯ್ಸ್ ಒಂಥರ ಗಂಟ್ಲೆಲ್ಲ ಕಡ್ತಾ, ಅದಕ್ಕೆ ಚೇಂಜ್ ಆಗಿದೆ. ವಿಡಿಯೋನ ಲೇಟಾಗಿ ಹಾಕ್ತಾಯಿದ್ದೀನಿ.
ಸ್ಮೈಲ್ ಮಾಡಿದ್ರು. ಸ್ಮೈಲ್, ಸ್ಮೈಲ್ ಚಿನ್ನಿ ಪಾಪು. ಓಯ್, ಇಲ್ಲ ಓಯ್. ಹಾಯ್ ಚಿನ್ನಿ.
ಹಾಯ್ ಪಾಪು, ಹಾಯ್ ಹಾಯ್ ಚಿನಿ. ಪಾಪು ಇಲ್ಲಿ ನೋಡು ಬಂದು ಇಲ್ಲ. Last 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 hi. Okay, ಮಗುನ ಹಾಗೆ ಹಿಂಗೆ ಇಟ್ಕೊಳ್ಳಿ. ನೀವು ಒಂಚೂರು ಮುಂದೆ ಬನ್ನಿ. ಹಾಯ್ ನೋಡ್ಕೊಳ್ಳಿ, ಹಾಗೆ ಶೋಲ್ಡರ್ ನೋಡ್ತಾ ಇರಿ. ಸ್ಮೈಲ್ ಸ್ಮೈಲ್ ಮಾಡ್ತಾ ಇರಿ ಹಾಗೆ. ಸ್ಮೈಲ್ ಇರಲಿ.
ಚಿನ್ನು, ಬಾಯ್ಲಿ. ಸುಯೋಗ್, ಕಮ್ here. Suyog.
ಸ್ವಲ್ಪ ಈ ಕಡೆ ಬಂದ್ಬಿಡಿ.
ಇಲ್ಲಿ ನೋಡಿ, ಇಲ್ಲಿ ತಗೋ.
ಸರ್, ಹಾಗೆ ಇರಿ.
ಗೊತ್ತಿಲ್ಲ ನನಗೆ.
ಸ್ವಲ್ಪ
ಆಯ್ತೆ, ತಗೋ ಬಂದಿದ್ದೀನಿ.
ಮೇಡಮ್, ಹಾಗೆ ಬಂದು ನಿಂತ್ಕೊಂಡ್ಬಿಡಿ ಹಂಗೆ.
ಇಲ್ಲಿ ನಿಮ್ಮ ಅಜ್ಜಿ ವಿಡಿಯೋ ಮಾಡ್ತೈತೆ, ಬಾಯ್ ನೀನು ತೋರಿಸ್ಲಿ.
ಬಾರ. ಎಲ್ಲ ವಿಡಿಯೋ ಮಾಡ್ತೀನ.
ಈ ಕಡೆ ನೋಡಿ.
ಅಂಕಲ್, ನೀವೇ ಕೊಡಿ, ನಾನು ಸ್ಲಿಪ್ಪರ್ ಹಾಕೊಂಡಿದ್ದೀನಿ.
ಏನ್ ಬೇಕಪ್ಪ?
ಸ್ಲಿಪ್ಪರ್ ಅಲ್ಲ.
ಸುಪ್ರಿಯಾರ ಮನೆ ಕಡೆ, ಅದೇ ಯೋಗೇಶ. ಇದು ಮನೆ ಹತ್ರನೇ ಮಾಡಿರೋದು ಬರ್ತಡೇ ಫಂಕ್ಷನ್ನು. ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ಎಲ್ಲ ತಗೊಂತ ಇದ್ದಾರೆ. ಕೇಕ್ ಕಟ್ ಮಾಡೋ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದು ಏನು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತು ಹೆಚ್ಚು ವಾಯ್ಸ್ ಕೊಡೋಕ್ಕೂ ಆಗ್ತಿಲ್ಲ ನನ್ನ ಕೈಲಿ, ಆರೋಗ್ಯ ಸರಿ ಇಲ್ಲ. ಲೇಟಾಗಿ ಹಾಕ್ಬಾರ್ದಲ್ಲ ಅಂತೇಳಿ ವಿಡಿಯೋನ ಬೇಗ ಹಾಕೋಣ ಅಂತ ಹಾಕಿದ್ದೀನಿ. ನಾನ್ ವೆಜ್ ಅಡುಗೆ ಮಾಡಿಸಿದ್ರು, ಹಂಗೆ ವಿಡಿಯೋ.
ನಾವು ನಮ್ಮನೆ
ಅಡುಗೆದೆಲ್ಲ ತೆಗ್ದೆ ಇಲ್ಲ, ಎಲ್ಲ ಮುಚ್ಬಿಟ್ಟವ್ರೆ.
ಅದನ್ನೆಲ್ಲ ತೆಗಿ, ಅದಿನ್ನು ಬೇಯಿಸಿ.
ಅಂಕಲ್, ನೀವೇ ಕೊಡಿ, ನಾನು ಸ್ಲಿಪ್ಪರ್ ಹಾಕೊಂಡಿದ್ದೀನಿ.
ಏನ್ ಬೇಕಪ್ಪ?
ಸ್ಲಿಪ್ಪರ್ ಅಲ್ಲ.
ಸುಪ್ರಿಯಾರ ಮನೆ ಕಡೆ, ಅದೇ ಯೋಗೇಶ.
ನಿಮ್ದು ಹಿಡಿತೆ.
ಓದ್ತಾ ಇಲ್ಲ.
ಇವರು ನಮ್ಮ ಅತ್ತೆ, ಇವರು ನಮಗೆ ಆಂಟಿ ಆಗ್ಬೇಕು. ಲಾಕ್ ಮಾಡಿದ್ರು ಮಾತ್ರ ಎಲ್ಲರೂ ಮಾತ್ರ ನೀಟಾಗಿ.
ಸಕ್ಕರೆ ಹಾಕ್ಬೇಕಾ?
ಗಿಫ್ಟ್ ಬಂದಿರೋ ಬಟ್ಟೆಗಳ್ದು ಕವರ್ ಹಂಗೆ ಹಂಗೆ ಓಪನ್ ಆಗಿತ್ತು. ಅದನ್ನು ಓಪನ್ ಮಾಡಿ ನೋಡ್ತಾಯಿದ್ರು ನಮ್ಮ ಆಂಟಿ. ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಎಲ್ಲ ಗಿಫ್ಟ್ ಏನು ವಿಡಿಯೋ ಮಾಡಿಲ್ಲ, ಸುಮ್ಮನೆ ತೆಗೆದು ನೋಡ್ತಿದ್ರಲ್ಲ ಹಾಗೆ ಕುತ್ಕೊಂಡು ಲಾಸ್ಟಲ್ಲಿ ಎಲ್ಲ ಮುಗಿದ್ಮೇಲೆ ಹಂಗೆ ಖಾಲಿ ವಿಡಿಯೋ ಮಾಡ್ಕೊಂಡಿದ್ದು. ಯಾರೋ 3 ಟೀ ಶರ್ಟ್ ಹಾಕ್ಬಿಟ್ಟು ಕವರಲ್ಲಿ ಹಾಕಿದ್ರು. ಅದನ್ನು ವಿಡಿಯೋ ಹಾಗೆ ಕುತ್ಕೊಂಡು ಮಾಡಿದ್ನಲ್ಲ, ಅದು ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡೆ. ಏನೇನೋ ಗಿಫ್ಟೆಲ್ಲ ಬಂದಿತ್ತು, ಆ ವಿಡಿಯೋ ಏನೂ ಮಾಡಿಲ್ಲ. ಇದು ಓಪನ್ ಮಾಡಿದ್ರಲ್ಲ, ಹಂಗಾಗಿ ಯಾರೋ ಬಟ್ಟೆಗಳು ಕೊಟ್ಟಿದ್ದು ಅನಿಸುತ್ತೆ. ಇವು ಚಿಕ್ಕ ಚಿಕ್ಕವು ಸ್ವಲ್ಪ ಸೈಜು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ ಏನೇನು ಕೊಟ್ಟವ್ರೆ ಅಂತ. ಯಾವುದನ್ನೂ ಓಪನ್ ಮಾಡಿಲ್ಲ. ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you all my friend.